ಈಗ ಮನೆಗಳ ಹಂಚಿಕೆ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ.
ಗೀತಾ ಹನುಮಂತ್ ಹರ್ಜನ್,
ಸ್ವಂತ ಮನೆ ಗೌರವದ ಬದುಕಿಗೆ ಮೊದಲ ಹೆಜ್ಜೆ, ಬಡವರ ಬದುಕಿಗೆ ಬೆಳಕು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಅಬಕಾರಿ ಸಚಿವರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರವರು ಇಂದು ರಬಕವಿ ಬನಹಟ್ಟಿಯಲ್ಲಿ ಕರ್ನಾಟಕ ಕೋಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ನಿರ್ಮಾಣಗೊಂಡ ಮನೆಗಳ ಭವ್ಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಶ್ರೀ ಆರ್ ಬಿ ತಿಮ್ಮಾಪುರ್ ಮತ್ತು ಶ್ರೀ ಸಿದ್ದು ಸವದಿ ಮತ್ತು ಜಿಲ್ಲಾಧಿಕಾರಿ ಶ್ರೀ ಸಂಗಪ್ಪ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕೋಳಗೇರಿ ಸಮುದಾಯದವರಿಗೆ ಗೃಹ ಸೌಖ್ಯ ಒದಗಿಸುವ ರಾಜ್ಯ ಸರ್ಕಾರದ ಈ ಯೋಜನೆಯ ಮೂಲಕ ಇಲ್ಲಿ ನಿರ್ಮಾಣಗೊಂಡ ಮನೆಗಳನ್ನು ಲಾಭಾನ್ವಿತ ಹಸ್ತಾಂತರಿಸಲಾಯಿತು. ಲೋಕಾರ್ಪಣಾ ಸಮಾರಂಭದಲ್ಲಿ ಮಾತನಾಡಿದ ಸಚಿವ ತಿಮ್ಮಾಪುರ ಅವರು, ಈ ಮನೆಗಳು ಕೇವಲ ಆಶ್ರಯವಲ್ಲದೆ ಗೌರವಯುತ ಜೀವನಕ್ಕೆ ಮೂಲಾಧಾರವಾಗಿವೆ.
ರಾಜು ಗಾಡಿವಡ್ಡಾರು, ಮಂಜುಳಾ ಬುದ್ಧಿಯ ಮುಖ್ಯಮಂತ್ರಿಗಳು ಅವರಲ್ಲಿ ಪ್ರಾರ್ಥನೆ ಬಂದಿದ್ದಾರೆ.
ಸ್ವಂತ ಸೂರಿನ ಕನಸು ಕಂಡಿದ್ದು ನೂರಾರು ಕುಟುಂಬಗಳಿಗೆ ಇದು ಕನಸು ನನಸಾದ ದಿನ.
ಅವರಿಗೆ ಹೃದಯಪೂರ್ವಕ ವೇದಿಕೆ ಮೇಲಿದ್ದಂತ ಎಲ್ಲ ಅತಿಥಿ ಮಹೋದಯರಿಗೆ ಹೃದಯಪೂರ್ವಕ ಅಭಿನಂದನೆಗಳು.
ನಡುವಿನಿಂದ ಕಂಗೊಳಿಸಿದ ಫಲಾನುಭವಿಗಳಿಗೆ ಬದುಕಿಗೆ ಬೆಳಕು ತಂದಿದೆ ಎಂದು ತಿಮ್ಮಾಪುರ್ ಹೇಳಿದರು.
ಈಗ ಮನೆಗಳ ಮುಖ್ಯಮಂತ್ರಿಗಳು ಈಗಾಗಲೇ ಚಾಲನೆ ಮಾಡಿದ್ದು, ಈಗ ಸನ್ಮಾನ್ಯ ಶ್ರೀ ತಿಮ್ಮಾಪುರ ಸಾಹೇಬರು.
ಈ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರದ ಶಾಸಕರು ಶ್ರೀ ಸಿದ್ದು ಸವದಿ, ಜಮಖಂಡಿ ಶಾಸಕರು ಶ್ರೀ ಜಗದೀಶ್ ಗುಡಗಂಟಿ, ಬಾಗಲಕೋಟ್ ಜಿಲ್ಲಾಧಿಕಾರಿಗಳು ಶ್ರೀ ಸಂಗಪ್ಪ, ಮುಧೋಳ್ ಬ್ಲಾಕ್ ಕಾಂಗ್ರೆಸ್ ಸದು ಸದುಗೌಡ ಪಾಟೀಲ್, ಲೋಕಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶೋಕ್ ಕಿವಡಿ, ವಕೀಲರು, ಬಾಗಲಕೋಟೆ ಜಿಲ್ಲಾ ಅಧಿಕಾರಿ, ಉಪ ಜಮಖಂಡಿ ಉಪ ಅಧಿಕಾರಿಗಳು, ತಹಸೀಲ್ದಾರ್ ಸೇರಿದಂತೆ ಕರ್ನಾಟಕ ಕೋಳಿಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು, ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಮುಖಂಡರು, ಬಿಜೆಪಿ ಪಕ್ಷದ ಮುಖಂಡರು, ಹಿರಿಯರು doctor Padmajit Nadagouda Patil, A R Belagali, Shafiq Bepari, ಫಲಾನುಭವಿತ ಕುಟುಂಬಗಳು ಸದಸ್ಯರು ಹಾಗೂ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಶಿರೋಲ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
Geetha Hanumanth Harijan.
ಈ ಒಂದು ವರ್ಷದಿಂದ ತಾವೆಲ್ಲ ಹಂಚಿಕೆ ಮಾಡ್ರಿ. ನಗರಸಭಾ ಸದಸ್ಯರು ಹೇಳ್ತಿದ್ರು, ನಮ್ಮದು ಮುಗಿದ್ರೊಳಗೆ ಹಚ್ಚು ಮಾಡ್ರಿ, ಹಂಚಿಕೆ ಮಾಡ್ರಿ ಅಂತ. ಆದ್ರೆ ನಾವು ಅವ್ರು ಸಾಕಷ್ಟು ಪ್ರಯತ್ನ ಮಾಡ್ರು, ಈಗ ಕೂಡಿ ಬಂತ ಕಾಲ ಅದು. ಆದ್ರೆ ಈಗಾದರೂ ಹಂಚಿಕೆ ಮಾಡಿ. ಮತ್ತು ನಮ್ಮ ಕ್ಷೇತ್ರದ ಮನೆಗಳು ಭಾಳ ಮಜಬೂತಾಗಿ ಸುಂದರವಾಗಿ ಮನೆಯನ್ನ ನಮ್ಮ ಕಾಂಟ್ರಾಕ್ಟರ್ ಹೊಸಮನಿ ಅವರು ಕಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೂ ಸಹಿತ ಅಭಿನಂದನೆ ಹೇಳ್ತೇನೆ ನಾನು. ಯಾಕಂದ್ರೆ ಗುಣಮಟ್ಟದ ಮನೆ ಕಟ್ಟೋದು ಭಾಳ ಕಠಿಣ ಅದು. ಇಲ್ಲಿ ಈಗಾಗಲೇ ನಮ್ಮ ಕ್ಷೇತ್ರದೊಳಗೆ ಇದೆ ಕ್ಷೇತ್ರ ವ್ಯಾಪ್ತಿ ಮಾಲಿಂಗ್ಪುರ್ ತೇರದಾಳ ಇದ್ರ ಕೂಡ ಇನ್ಕ್ಲೂಡ್ ಮಾಡಿ ಆ, ಮೂವತ್ತೆಂಟು ಸ್ಲಮ್ಗಳದಾವ, ನಾಲ್ಕು ನಾಲ್ಕು ಪ್ರೈವೇಟ್ ಅದಾವ. ಅದ್ರಾಗ ಉಳಿದದ್ದೆಲ್ಲ ಈ ನಗರಸಭೆ ಪುರಸಭೆ ವ್ಯಾಪ್ತಿಗೆ ಒಳಪಡ್ತಾವ. ಮತ್ತು ಇಲ್ಲಿ ನಗರದೊಳಗೆ ಭಾಳಷ್ಟು ಜನ.
ಒಳ್ಳೆಯ ಕಾರ್ಯಕ್ರಮ.
ಅದಕ್ಕಾಗಿಯೇ ಮುಖ್ಯಮಂತ್ರಿಗಳು ಸ್ವತಃ ತಾವೇ ಉದ್ಘಾಟನೆ ಮಾಡಬೇಕು ಹಾಗೆ ಅಂತಕ್ಕಂಥದ್ದನ್ನು ಹೇಳಿದರೆ, ಅದರ ಜೊತೆಗೆ ನಮ್ಮ ಎ I C C ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು ಬಂದಿದ್ದಾರೆ ರಾಜ್ಯ ಮಟ್ಟದ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಇನ್ನು ಜಮೀರ್ ಅಹಮದ್ ಅವರು ಅಧ್ಯಕ್ಷ ಇದ್ದವನು ಇಂಥ ಅದ್ಭುತವಾದ ಕಟ್ಟಡದಲ್ಲಿ ಇರಲಿಕ್ಕೆ ಸಾಧ್ಯ ಅಂತಕ್ಕಂಥ ತೋರಿಸಿದ್ರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಎರಡೂ ಕೂಡಿ ಮಾಡಿದ್ದಾವೆ. ನಾನು ನನ್ನ ಜನಾಂಗಕ್ಕೊಂದು ಒಂದು ಸಲಹೆ ನೀಡ್ತೀನಿ, ದಯಮಾಡಿ ಈ ಮನೆಗಳನ್ನು ಬಾಡಿಗೆ ಕೊಡ್ತಕ್ಕಂಥ ಕೆಲಸ ಮಾಡಕ್ಕೆ. ನಾವು ಸ್ಲಮ್ನಲ್ಲಿ ಹೋದಾಗ ನಮ್ಗೆ ಅನುಭವ ಬರುತ್ತೆ. ಎಂತಹ ಕಹಿ ಅನುಭವ ಅಂದ್ರೆ ಅಲ್ಲಿ ಸೊಳ್ಳೆ, ಗಟಾರ ಇರುವುದಿಲ್ಲ, ನೀರಿರುವುದಿಲ್ಲ, ಆ ಏನಪ್ಪ ಶೌಚಾಲಯಗಳಿರುವುದಿಲ್ಲ. ನೋಡಿ, ನಾನು ಇದನ್ನ ನೋಡಿದ್ರೆ ಯಾವುದೋ ಒಂದು ದೊಡ್ಡ ಕಾಲನಿ ಡೆವಲಪ್ಮೆಂಟ್ ಮಾಡ್ದಂಗೆ ಇವತ್ತು ಇದನ್ನ ಮಾಡಿದಾರಲ್ಲ, ಇಂಥಲ್ಲಿದ್ರೆ ನಿಮಗೂ ಗೌರವ ಬರುವುದಿಲ್ಲ. ಯಾಕೆ ನೀವು ಮತ್ತೆ ಅಲ್ಲೇ ಹೋಗಿರ್ಬೇಕು, ಇದನ್ನು ಬಾಡಿಗೆ ತಗೋಬೇಕಂತ ನಿಮ್ಮ ತಲೆಯಾಗ ಬರುತ್ತೆ. ದಯಮಾಡಿ ನಿಮಗೆ ವಿನಂತಿ ಮಾಡ್ಕೋತೀನಿ, ಅಂಥ ಯೋಚನೆಗಳಿದ್ರೆ ಮೊದಲು ಹೊಡೆದು ಹಾಕಿ. ನಾನು ನನ್ನ ಮಕ್ಕಳು.